ಪಾಪ್ಕಾರ್ನ್ ಮೇಲೆ ಕೇಂದ್ರ ಸರ್ಕಾರದಿಂದ 3 ರೀತಿಯ GST. ಕೇಂದ್ರದ ಬೆಲೆ ಏರಿಕೆ ಬಗ್ಗೆ ಬಾಯಿ ಬಿಡ್ತಿಲ್ಲ ಯಾಕೆ ಮಾಧ್ಯಮಗಳು? ಹಗಲು ದರೋಡೆಗಿಳಿತ ಕೇಂದ್ರ modi ಸರ್ಕಾರ. ಒಂದು ಕಡೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಮತ್ತೊಂದು ಕಡೆ GST ರೂಪದಲ್ಲಿ ತೆರಿಗೆ ವಸೂಲಿ. ಇದು ಕೇಂದ್ರ ಸರ್ಕಾರದ ಹಗಲು ದರೋಡೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಪರಿಸ್ಥಿತಿ ಹೀಗಿರುವಾಗಲೇ ಪಾಪ್ಕಾರ್ನ್ ಮೇಲೆ ಕೇಂದ್ರ ಸರ್ಕಾರ 3 ರೀತಿಯ GSTಯನ್ನ ವಿಧಿಸಿದೆ. ಹೀಗಾಗಿ ಕೇಂದ್ರ ವಿತ್ತ ಸಚಿವೆ nirmala sitharaman ಅವರು ಕಳೆದ 3 ದಿನಗಳಿಂದ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಹಾಲಿನ ಬೆಲೆ ಒಂದೆರಡು ರೂಪಾಯಿ ಏರಿಸಿದ್ರೆ ಅಯ್ಯಯ್ಯೋ ಅನ್ಯಾಯ ಅಂತೇಳಿ ಬೊಬ್ಬೆ ಇಡೋ ಮಾರಿಕೊಂಡ ಮಾಧ್ಯಮಗಳು ಕೇಂದ್ರ ಸರ್ಕಾರ ಹೇರುತ್ತಿರೋ GST ಬಗ್ಗೆ ಅದ್ಯಾಕೆ ಬಾಯಿ ಬಿಡ್ತಿಲ್ಲ? 10 ವರ್ಷಗಳಿಂದ 106 ಲಕ್ಷ ಕೋಟಿ ಸಾಲ ಮಾಡಿದ್ದೆ modi ಸರ್ಕಾರದ ಸಾಧನೆನ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ಸರ್ಕಾರ ಹಾಲು, ವಿದ್ಯುತ್, ಬಸ್ ಟಿಕೆಟ್ ದರ ಏರಿಸಿದ್ರೆ ರಾಜ್ಯ bjp ಮತ್ತು ಜೆಡಿಎಸ್ ನಾಯಕರು ಬೊಬ್ಬೆ ಇಡ್ತಾರೆ, ಮಾರಿಕೊಂಡ ಮಾಧ್ಯಮಗಳು ಬಾಯ್ ಬಾಯ್ ಬಡ್ಕೊಂತವೆ. ಆದ್ರೆ ಕೇಂದ್ರ bjp ಸರ್ಕಾರ ಮಾತ್ರ ಮನಸೋ ಇಚ್ಛೆ ಬೇಕಾಬಿಟ್ಟಿ GST ಹೇರಿ ಜನರ ಜೀವ ಹಿಂಡುತ್ತಿದೆ. ಹೋಟೆಲ್ನಲ್ಲಿ ತಿಂಡಿ ಊಟಕ್ಕೂ GST ವಿಧಿಸಲಾಗ್ತಿದೆ. ಈವೆನ್ ಕಾಫಿ ಟೀ ಮೇಲೂ GST ವಿಧಿಸಿರೋ ಕೇಂದ್ರ ಸರ್ಕಾರ ಈಗ ಪಾಪ್ಕಾರ್ನ್ ಅನ್ನು ಬಿಟ್ಟಿಲ್ಲ. ಮೊನ್ನೆ ವಿತ್ತ ಸಚಿವೆ nirmala sitharaman ಅವರ ಅಧ್ಯಕ್ಷತೆಯಲ್ಲಿ ನಡೆದ GST council ಸಭೆಯಲ್ಲಿ ಪಾಪ್ಕಾರ್ನ್ ಅನ್ನು ಕೂಡ GST ವ್ಯಾಪ್ತಿಗೆ ತರಲಾಗಿದೆ. ಈಗ ರೆಡಿ ಟು ಈಟ್ ಪಾಪ್ಕಾರ್ನ್ ಮೇಲೂ GST ಹೇರಲಾಗುವುದು ಅನ್ನೋ ನಿರ್ಧಾರಕ್ಕೆ ಬರಲಾಗಿದೆ. GST council ಪ್ರಕಾರ ಪೂರ್ವ ಪ್ಯಾಕೇಜ್ ಮಾಡಲಾದ ಮತ್ತು ಉಪ್ಪು ಹಾಗೂ ಮಸಾಲೆಯೊಂದಿಗೆ ಬೆರೆಸಿದ ಪಾಪ್ಕಾರ್ನ್ಗೆ 12% ತೆರಿಗೆ ವಿಧಿಸಲಾಗುತ್ತದೆ. ಆದರೆ ಕ್ಯಾಮರಲೈಸ್ಡ್ ಪಾಪ್ಕಾರ್ನ್ಗೆ 18% ತೆರಿಗೆ ವಿಧಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಮಾತನಾಡಿದ ವಿತ್ತ ಸಚಿವೆ nirmala sitharaman, ಪಾಪ್ಕಾರ್ನ್ ಅನ್ನ ಸಕ್ಕರೆಯೊಂದಿಗೆ ಬೆರೆಸಿದಾಗ ಅದರ ಅಗತ್ಯ ಸ್ವರೂಪವು ಸಕ್ಕರೆ ಕ್ಯಾಂಡಿಯಾಗಿ ಬದಲಾಗುತ್ತೆ ಮತ್ತು ಆದ್ದರಿಂದ 18% GSTಯನ್ನು ಆಕರ್ಷಿಸುತ್ತೆ ಅಂತ ಹೇಳಿದ್ದಾರೆ. ಒಂದೇ ಉತ್ಪನ್ನಕ್ಕೆ ಪ್ರತ್ಯೇಕ ತೆರಿಗೆ ಸ್ಲಾಬ್ಗಳನ್ನು ಹೊಂದಿರುವ ತರ್ಕವನ್ನ ಬಳಕೆದಾರರು ಆನಂತರ ಪ್ರಶ್ನೆ ಮಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ nirmala sitharaman ಅವರ ಕುರಿತು ಭಾರಿ ಟ್ರೋಲ್ ಮಾಡಲಾಗಿದೆ. ಮುಂದೇನು, ನೀರು ಕುಡಿದ್ರೆ 5% GST, ನುಂಗಿದ್ರೆ 12% GST, ಚೆಲ್ಲಿದ್ರೆ 18% GST ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬರು ಟೀಕೆ ಮಾಡಿದ್ದಾರೆ. ಇದೇ ರೀತಿ ಒಂದು ರಾಷ್ಟ್ರ ಒಂದು ಚುನಾವಣಾ ವಕೀಲರು ಪಾಪ್ಕಾರ್ನ್ಗೆ ಒಂದೇ ತೆರಿಗೆ ದರವನ್ನ ವಿಧಿಸಲು ಯಾಕೆ ಸಾಧ್ಯವಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ. ಪಾಪ್ಕಾರ್ನ್ ಒಂದು ಐಷಾರಾಮಿ ತಿಂಡಿ, ಆದ್ದರಿಂದ ಅದರ ಮೇಲೆ 18% GST ಅರ್ಥಪೂರ್ಣವಾಗಿದೆ. ಆದ್ರೆ ಖರೀದಿಸಿದ ಹಳೆ ಕಾರುಗಳ ಮೇಲೆ ಅದೇ ದರ ಯಾಕೆ ಅಂತಾನು nirmala sitharaman ಅವರನ್ನ ಪ್ರಶ್ನಿಸಿದ್ದಾರೆ. ಹೌದು ವೀಕ್ಷಕರೇ, ಹೊಸ ಕಾರುಗಳಿಗಿಂತ ಹಳೆ ಕಾರು ಖರೀದಿಗೂ ಕೇಂದ್ರ ಸರ್ಕಾರ 18% GST ವಿಧಿಸಿದೆ. ಇದು ಭಾರಿ ಜನಾಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿ ರಾಜ್ಯ congress ಕಿಡಿಕಾರಿದೆ. ಶ್ರೀಮಂತ ಉದ್ಯಮಿಗಳ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡುವ bjp ಸರ್ಕಾರ ಬಡವರು, ಮಧ್ಯಮ ವರ್ಗದವರ ಮೇಲೆ GST ತೆರಿಗೆ ಹೊರೆ ಹೊರಿಸಿ ಸುಲಿಗೆ ಮಾಡುತ್ತಿದೆ. ಮಧ್ಯಮ ವರ್ಗದವರ ಕಾರು ಖರೀದಿಸುವ ಕನಸನ್ನ ನುಚ್ಚುನೂರು ಮಾಡಿ second hand car ಖರೀದಿಯ ಮೇಲಿನ GST 18%ಗೆ ಏರಿಸಿ ಬಡ ಮಧ್ಯಮ ವರ್ಗದ ವಿರೋಧಿ ಸರ್ಕಾರ ಎಂಬುದನ್ನ ಮತ್ತೊಮ್ಮೆ ನಿರೂಪಿಸಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ.
ಇದೇ ರೀತಿ ಮತ್ತೊಂದು ಟ್ವೀಟ್ ಮಾಡಿದ್ದು, ಯಾವುದು ಅಚ್ಚೆ ದಿನ್? 2004ರಿಂದ 2014ರವರೆಗಿನ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಭಾರತದ ಜಿಡಿಪಿ $709 ಶತಕೋಟಿಯಿಂದ 2.039 ಟ್ರಿಲಿಯನ್ಗೆ ಅಂದ್ರೆ 188% ಏರಿಕೆಯಾಗಿದೆ. ಆದ್ರೆ modi ಸರ್ಕಾರದ ಅವಧಿಯಲ್ಲಿ ಭಾರತದ ಆರ್ಥಿಕತೆ 2014ರಿಂದ 2024ರವರೆಗೆ ಏರಿಕೆಯಾಗಿದ್ದು ಕೇವಲ 93%. ಇದೇನಾ modi ಹೇಳಿದ್ದ ಅಚ್ಚೆ ದಿನ್ ಅಂತೇಳಿ ರಾಜ್ಯ congress ಕುಟುಕಿದೆ. ಇನ್ನ ಕೇಂದ್ರ modi ಸರ್ಕಾರದ ಹುಳುಕುಗಳನ್ನ ಮುಚ್ಚಿಡ್ತಿರೋ ಮಾರಿಕೊಂಡ ಮಾಧ್ಯಮಗಳು ರಾಜ್ಯ congress ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಮಾತ್ರವೇ ಹೆಚ್ಚು ಸುದ್ದಿ ಮಾಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಹಾಗಾದ್ರೆ ಕೇಂದ್ರ ಸರ್ಕಾರದ ಅದ್ಯಾವ್ಯಾವ ವಿಷಯಗಳ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಬೇಕಿತ್ತು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಕಳೆದ 10 ವರ್ಷದಲ್ಲಿ ದೇಶದ ಅಭಿವೃದ್ಧಿ ಎಷ್ಟಾಯ್ತು? 10 ವರ್ಷಗಳಲ್ಲಿ ದೇಶದ ಜಿಡಿಪಿ ಎಷ್ಟು ಜಾಸ್ತಿ ಆಗಿದೆ? ಅಮೆರಿಕ ಡಾಲರ್ ಮುಂದೆ ರೂಪಾಯಿ ನೆಗೆದು ಬಿದ್ದಿದ್ದಕ್ಕೆ? 10 ವರ್ಷಗಳಲ್ಲಿ 106 ಲಕ್ಷ ಕೋಟಿ ಹೆಚ್ಚುವರಿ ಸಾಲ ಮಾಡಿ ಏನ್ ದಬ್ಬಾಕಿದ್ರು? ದೇಶದಲ್ಲಿ ಹಣದುಬ್ಬರ ಯಾಕೆ ಹೆಚ್ಚಾಗ್ತಿದೆ? 10 ವರ್ಷಗಳ ಹಿಂದೆ ಗ್ಯಾಸ್ ಸಿಲಿಂಡರ್ ಬೆಲೆ 450 ರೂಪಾಯಿ ಇದ್ದಾಗ 150 ರೂಪಾಯಿ ಸಬ್ಸಿಡಿ ಕೊಡ್ತಿದ್ರು. ಈಗ್ಯಾಕೆ ಅದನ್ನ 1000 ರೂಪಾಯಿ ಗಡಿ ದಾಟಿಸಿದ್ರು ಸಬ್ಸಿಡಿ ಕೊಡ್ತಿಲ್ಲ? ಆ ದುಡ್ಡು ಏನಾಗ್ತಿದೆ? 2022ರೊಳಗೆ ದೇಶದ ರೈತರ ಆದಾಯವನ್ನ ಡಬಲ್ ಮಾಡ್ತೀವಿ ಅಂತ modi ಹೇಳಿದ್ರು. ಆದ್ರೆ ಅದಿನ್ನು ಯಾಕಾಗಿಲ್ಲ? ಅಚ್ಚೆ ದಿನ ಅಂದ್ರೆ ಬೆಲೆ ಏರಿಸಿ ಬಡವರ ಬದುಕಿನ ಮೇಲೆ ಬರೆ ಹಾಕೋದಾ? congress ಗ್ಯಾರಂಟಿಗಳನ್ನ ಟೀಕಿಸಿ ಈಗ ಮಧ್ಯಪ್ರದೇಶ, ರಾಜಸ್ಥಾನ ಸೇರಿದಂತೆ ಉತ್ತರದ ರಾಜ್ಯಗಳಲ್ಲಿ modi ಕಾ ಗ್ಯಾರಂಟಿಗಳನ್ನ ಕೊಡ್ತಾ ಇರೋದು ಸರಿನಾ? ಇಂಥ ಗಂಭೀರ ಪ್ರಶ್ನೆಗಳನ್ನ ಮಾರಿಕೊಂಡ ಮಾಧ್ಯಮಗಳು ಅದ್ಯಾಕೆ ಚರ್ಚೆ ಮಾಡ್ತಿಲ್ಲ? siddaramaiah ಸರ್ಕಾರ ಗ್ಯಾರಂಟಿಗಳನ್ನ ನಿಲ್ಲಿಸುತ್ತಂತೆ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಕಡಿಮೆಯಾಗಿದೆಯಂತೆ, ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ ಅಂತೇಳಿ ಪುಂಗುತ್ತಿವೆ. ಆದ್ರೆ modi ಹೇಳಿದಂತೆ ಇನ್ನೂ ಅದೇಕೆ ವಿದೇಶಗಳಲ್ಲಿರೋ ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತರಲಿಲ್ಲ? ದೇಶದ ಬಡವರ ಖಾತೆಗಳಿಗೆ ತಲಾ 15 ಲಕ್ಷ ರೂಪಾಯಿ ಹಣ ಇನ್ನೂ ಯಾಕೆ ಹಾಕಿಲ್ಲ ಅಂತೇಳಿ ಒಂದು ದಿನವೂ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಿಲ್ಲ ಯಾಕೆ? ಹಾಗಾದ್ರೆ ಮಾರಿಕೊಂಡ ಮಾಧ್ಯಮಗಳು ಮುಚ್ಚಿಡುತ್ತಿರೋ ಈ ಸತ್ಯಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.